ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ನಾನು Sandeep from Tech in Kannada. ಇದು ವಿನಯ್ ಅಂತ. ಇವತ್ತು ನಾವು ನಿಮಗೆ ಈ ವಿಡಿಯೋದಲ್ಲಿ ನಮ್ಮ ಭಾರತ ಸರ್ಕಾರ narendra modi ಅವರು ಈ ಒಂದು Aadhaar Pay ಅಂತ ಒಂದು ಸಿಸ್ಟಮ್ನ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ನೀವು Aadhaar ಕಾರ್ಡ್ ಇದ್ರೆ ನಿಮಗೆ ಯಾವುದೇ ರೀತಿ ಒಂದು ಬ್ಯಾಂಕಿಂದ ಬ್ಯಾಂಕ್ಗೆ ಟ್ರಾನ್ಸಾಕ್ಷನ್ ಅನ್ನ, ಮನಿನ ಟ್ರಾನ್ಸ್ಫರ್ ಮಾಡಬಹುದು. ಇದು ಯಾವ ರೀತಿ ವರ್ಕ್ ಆಗುತ್ತೆ ನೋಡ್ಬೇಕು. ಇದು ಏನ್ ನಿಮ್ಗೇನ್ ಅನ್ಸುತ್ತೆ, ಇದು ಯಾವ ರೀತಿ ಒಂದು ಬಿಲ್ಡ್ ಮಾಡಿದ್ರೆ ಆ್ಯಪ್ ಅನ್ನ ಯಾವ ರೀತಿ ವರ್ಕ್ ಆಗುತ್ತೆ? ಮತ್ತೆ ಈ ಸಲ ಬಡ್ಜೆಟ್ ಅಲ್ಲೂ ಹೇಳಿದ್ರು ಏನು ಅಂದ್ರೆ, ಈ ಒಂದು Aadhaar ಕಾರ್ಡ್ನ ಆಗುವಂತ ಒಂದು ಮೆಷಿನ್ ಇರುತ್ತಲ್ಲ, ಏನು ಬಯೋಮೆಟ್ರಿಕ್ ಮೆಷಿನ್, ಅದಕ್ಕೆ ತುಂಬಾ ಒಂದು ಬಡ್ಜೆಟ್ ಅಲ್ಲಿ ದುಡ್ಡನ್ನ ಇದು ಮಾಡಿದ್ದಾರೆ, ಇನ್ವೆಸ್ಟ್ ಮಾಡಿದ್ದಾರೆ.
ಅರುಣ್ ಜೇಟ್ಲಿ
ಈ ಸಲ ಸಬ್ಸಿಡಿ, ತುಂಬಾ ಸಬ್ಸಿಡಿ ಕೊಟ್ಟಿದ್ದಾರೆ.
ಸಬ್ಸಿಡಿ ಅಥವಾ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳಿ ಇದು ಮಾಡಿದ್ದಾರೆ.
ಈ ವರ್ಷ ಏನಾದರೂ Aadhaar Pay ಇಂಪ್ಲಿಮೆಂಟ್ ಆದ್ರೆ ಯಾವ ರೀತಿ ಒಂದು ಹೆಲ್ಪ್ ಆಗುತ್ತೆ, ಯಾವ ರೀತಿ ಒಂದು ಜನಗಳಿಗೆ ಈಸಿ ಆಗುತ್ತೆ, ಎಷ್ಟು ಈಸಿ ಇದೆ ಇದು? ಈಗ ಮತ್ತೆ bhim ಆ್ಯಪ್ಗೂ ಇದೆ, bhim app ಬೇರೆ ಬಿಟ್ರು, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸು ನಿಮ್ ಪ್ರಕಾರ?
ಈಗ ಮೇನ್ಲಿ Aadhaar Pay ಮೊನ್ನೆ ರವಿಶಂಕರ್ ಪ್ರಸಾದ್ ಅವರು, ನಮ್ಮ ಎಲೆಕ್ಟ್ರಾನಿಕ್ಸ್ IT minister ಅವರು ಹೇಳಿದ್ರು, ಮತ್ತೆ ಬಜೆಟ್ ಅಲ್ಲೂ ಕೂಡ ಹೇಳಿದ್ರು. Aadhaar Pay ಯಾರಿಗೆ ಅಂದ್ರೆ, ಯಾರ ಹತ್ರ ಈ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಇರಲ್ಲ, ಯಾರ ಹತ್ರ ಮೊಬೈಲ್ ಅಥವಾ ಮೊಬೈಲ್ ಇರಲ್ಲ ಅವ್ರ ಹತ್ರ, ಅಥವಾ ಯೂಸ್ ಮಾಡ್ಲಿಕ್ಕೆ ಸ್ವಲ್ಪ ಕಾಂಪ್ಲಿಕೇಶನ್ ಅನ್ಸಿದ್ರೆ ತುಂಬಾ ಸುಲಭ.
ಅವ್ರ
ಅಂದ್ರೆ ನಿಮ್ಮ ಅಕೌಂಟಿಗೆ ನಿಮ್ಮ Aadhaar ನಂಬರ್ ಯಾವುದು ಲಿಂಕ್ ಆಗಿರುತ್ತೆ, ಅದರಿಂದ ನೀವು ಜಸ್ಟ್ ನಿಮ್ಮ Aadhaar ನಂಬರ್ ಕೊಟ್ರೆ ನೀವು ಪೇ ಮಾಡ್ಬೋದು.
ಈಗ Aadhaar ನಂಬರ್ ನೋಡಪ್ಪ, ಈಗ Aadhaar ನಂಬರ್ ನಿಂದು ನನ್ನ ಹತ್ರ ಇದೆ, ನಾನು ನಿನ್ನ Aadhaar ನಂಬರ್ ತಗೊಂಡ್ಬಿಟ್ರೆ ಪ್ರಾಬ್ಲಮ್ ಆಗಲ್ವಾ? ಏನಾದ್ರು ಫಿಂಗರ್ ಪ್ರಿಂಟ್ ಏನಾದ್ರು ಇರುತ್ತಾ ಅದ್ರಲ್ಲಿ, ಬಯೋಮೆಟ್ರಿಕ್ ಅಲ್ಲಿ?
ಹೌದು, ಅದಕ್ಕೆ ಏನಂದ್ರೆ ಇಲ್ಲಿ ನೀನೆಲ್ಲ ಕೆಲಸ ಮಾಡ್ತೀಯ. ಏನಂದ್ರೆ ನೀನ್ ಹೇಳ್ದೆ bhim ಹೇಳ್ದೆ ಅಲ್ವಾ, bhim ಅಲ್ಲಿ ಏನ್ ಮಾಡ್ಬೇಕು, ನೀನ್ ಆಪ್ ಡೌನ್ಲೋಡ್ ಮಾಡಬೇಕು, ನಿನ್ನ ಅಕೌಂಟಿಗೆ ಲಿಂಕ್ ಮಾಡಬೇಕು, ಲಿಂಕ್ ಮಾಡಿ ನೀನೊಂದು VPA virtual private address create ಮಾಡಬೇಕು, ಆಮೇಲೆ ನೀನು ಪೇಮೆಂಟ್ ಮಾಡಬೇಕು ಅಥವಾ ರಿಸೀವ್ ಮಾಡಬೇಕು.
ಹೌದು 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 ಹೌದು.
ಸೊ ಇಲ್ಲಿ ಏನ್ ಮಾಡ್ತೀಯಾ, ನೀನೆಲ್ಲ ಕೆಲಸ ಮಾಡ್ತೀಯ. ಸೊ ಯಾರಿಗೆ ಟೆಕ್ನಾಲಜಿ ಬಗ್ಗೆ ಅರಿವು ಇರುತ್ತೆ ಅಥವಾ ಒಂದು ಮೊಬೈಲ್ ಯೂಸ್ ಮಾಡ್ಬೇಕು, ಆಪ್ ಹೆಂಗ್ ಯೂಸ್ ಮಾಡ್ಬೇಕಂತ ಗೊತ್ತಿರುತ್ತೆ, ಅವರು bhim ಯೂಸ್ ಮಾಡ್ತಾರೆ. ಈಗ ನಿನ್ಗೆ ಏನೂ ಗೊತ್ತಿಲ್ಲ, ಸೊ ಅದಕ್ಕೆ ಅಂತವ್ರು ಏನ್ ಮಾಡ್ತಾರೆ, ಈ Aadhaar ಪೇನ ಎಲ್ಲಿ ಯೂಸ್ ಮಾಡ್ತಾರೆ, ಆ ಅಂಗಡಿಯವನು ಯೂಸ್ ಮಾಡ್ತಾರೆ. ಅಂದ್ರೆ ಅವನು ಫಸ್ಟ್ ರಿಜಿಸ್ಟರ್ ಆಗಬೇಕು, ಈ Aadhaar ಸ್ಪೆಸಿಫಿಕ್ ಅಕೌಂಟ್ ಅಂತ ಕ್ರಿಯೇಟ್ ಮಾಡಿ ರಿಜಿಸ್ಟರ್ ಆದಾಗ ಅವನಿಗೊಂದು ಬಯೋಮೆಟ್ರಿಕ್ ರೀಡರ್ ಅಥವಾ ಏನಿರುತ್ತೆ ಅದಕ್ಕೆ ಅವನಿಗೆ ಆಕ್ಸೆಸ್ ಕೊಡ್ತಾರೆ ಗವರ್ಮೆಂಟ್ ಅವರು. ಸೊ ಅವಾಗ ನೀನು ಹೋಗಿ ನಿನ್ನ Aadhaar ನಂಬರ್ ಹೇಳ್ಬಿಟ್ಟು ನಿನ್ ಬಯೋಮೆಟ್ರಿಕ್, ಯಾಕಂದ್ರೆ ನಿನ್ನ Aadhaar ಕಾರ್ಡ್ ಕೊಡುವಾಗ ನಿನ್ನ ಎಲ್ಲಾ ಬೆರಳುಗಳನ್ನು ಬಯೋಮೆಟ್ರಿಕ್ಸ್ ಕೊಟ್ಟಿರ್ತೀಯ, ಅಲ್ಲಿ ಹೋಗ್ಬಿಟ್ಟು ನಿನ್ನ Aadhaar ನಂಬರ್ ಕೊಟ್ಟು ಅವ್ನ ಬಯೋಮೆಟ್ರಿಕ್ ರೀಡರ್ ಮೇಲೆ ನೀನ್ ಇಟ್ಟರೆ ಪೇಮೆಂಟ್ ಆಗುತ್ತೆ.
ಓಕೆ, ಈಗ ಅವನು ಅಂಗಡಿ ಅವನು ಇಷ್ಟು ಪೇಮೆಂಟ್ ದುಡ್ಡು ಅಂತ ಅವ್ನು ಹಾಕ್ಬೇಕು.
ಹಾಕ್ಬೇಕು.
ಈಗ ನೋಡಪ್ಪ, ನಂಗೆ ಇನ್ನೊಂದು ಡಿಮೆರಿಟ್ ಹೇಳ್ತೀನಿ ಇದರಲ್ಲಿ ಏನಾಗ್ಬೋದು ಅಂತ. ಈಗ ಅವನು ಯಾರೊಬ್ಬ ಹಳ್ಳಿ ಅವ್ನು ಗೊತ್ತಿಲ್ಲ ಅವನು, ಆಯ್ತಾ, ಅವನಿಗೆ ಬರ್ತಾನೆ, ಓಕೆ 100 ರೂಪಾಯಿ ಏನೋ ತಗೋತಾನೆ, ಇವ್ 100 ರೂಪಾಯಿ ಬದಲು 1000 ರೂಪಾಯಿ ಹಾಕ್ತಾನೆ. ಅವನು ಏನೋ ಗೊತ್ತಿಲ್ಲ ಅಂತ ಫಿಂಗರ್ ಒತ್ಬಿಟ್ಟು ಹೋಯ್ತಾನೆ, ಪಾಪ ಅವ್ನಿಗೆ ಏನಪ್ಪ ಗೊತ್ತಾಗುತ್ತೆ. ಈ ಒಂದು ಪ್ರಾಬ್ಲಮ್ಗಳು ಆಗದೆ ಹಾಗೆ ಆಗುತ್ತಲ್ವಾ?
ಆಗದೆ ಹಾಗೆ ಆಗುತ್ತೆ. ಯಾವುದು ಪರ್ಫೆಕ್ಟ್ ಇರಲ್ಲ.
ಯಾವ ರೀತಿ
ಅಂದ್ರೆ ಅದೇ ಈಗ ಅವ್ನ್ ಯೂಸ್ ಮಾಡ್ಬೇಕಂದ್ರೆ ನೋಡ್ಬೇಕು, ಈಗ ಅಟ್ಲೀಸ್ಟ್ ಸ್ವಲ್ಪ ಒಂದು ಕಾಮನ್ ನಾಲೆಡ್ಜ್ ಅನ್ನೋದು ಇರ್ಬೇಕು.
ಬಿಡು, ಜನಗಳು ಅಷ್ಟೊಂದೇನು ಇದು ಆಗಿಲ್ಲ ಈಗಿನ ಕಾಲದಲ್ಲಿ,
ಆಗಿರಲ್ಲ ಈಗಿನ ಕಾಲದಲ್ಲಿ, ನೀನು ಹಳ್ಳಿಯವ್ರಂತ ಹೇಳಂಗೆ ಇಲ್ಲ, ಎಲ್ಲ ತಿಳ್ಕೊಂಡಿರ್ತಾರೆ.
ಬಟ್ ಸ್ಟಿಲ್ ತಿಳ್ಕೊಂಡಿದ್ದಾರೆ ಜನಗಳು. ಬಟ್ ಈ ತರ ಆಗುವಂತ ಚಾನ್ಸ್ ಇರುತ್ತೆ.
ಬಟ್
ನೀವೇನಾದ್ರು ಯೂಸ್ ಮಾಡ್ತೀರಾ ಅಂದ್ರೆ ನೀವು ಕೇರ್ಫುಲ್ ಆಗಿರಿ ಆಯ್ತಾ.
ಟೆಕ್ನಾಲಜಿ ಅಂತ ಬಂದಾಗ ಸ್ವಲ್ಪ ಸೂಕ್ಷ್ಮ.
ಈ ತರ ಒಂದು ನಂಬರ್ ಅನ್ನಾಗ್ಲಿ, Aadhaar ನಂಬರ್ನಾಗ್ಲಿ, ಇಲ್ಲ ಯಾರು ಫಿಂಗರ್ ಒತ್ತೋ ತಕ್ಷಣ ಒತ್ತೋದಾಗ್ಲಿ, ಇವೆಲ್ಲ ಮಾಡಕ್ ಹೋಗ್ಬೇಡಿ. ಮುಂದೆ ನೀವು ಸ್ವಲ್ಪ ಟೈಮ್ ಆಗ್ತಾ ಆಗ್ತಾ,
ಅದೇ ಹೇಳ್ತಾರಲ್ಲ, with great power comes great responsibilities ಅಂತ. ಹಂಗೇನೆ ನಾಲೆಡ್ಜ್ ನೀವು ಮೆಸೇಜ್ ಬರುತ್ತೆ
ಹೌದು, ನೀವು ಆಗ್ತಾ ಆಗ್ತಾ ನಾಲೆಡ್ಜ್ನ ನಿಮ್ಮ ಮೊಬೈಲ್ಗೂ ಮೆಸೇಜು ಬರುತ್ತೆ ಆಯ್ತಾ, ಈ ತರ ಒಂದು ಎಷ್ಟು ರೂಪಾಯಿ ಆಗಿದೆ ಅಂತ ತಿಳ್ಕೊಳ್ಳಿ ಸ್ವಲ್ಪ. ಸ್ಟಾರ್ಟಿಂಗ್ ಏನೇ ಎಲ್ಲರಿಗೂ ಮೊದಲನೇ ಸಲನೇ ಯಾರಿಗೂ ಬರಲ್ಲ ಇದು. ಎಲ್ಲ ಆಗ್ತಾ ಆಗ್ತಾ ನಾವೆಲ್ಲ ಇಂಪ್ಲಿಮೆಂಟ್ ನಮ್ಮನ್ನ ನಾವು ಇಂಪ್ಲಿಮೆಂಟ್ ಮಾಡ್ಕೊಂತ ಹೋಗ್ಬೇಕು, ಕಲ್ತ್ಕೊಳ್ತಾ ಹೋಗ್ಬೇಕು. ಸ್ಟಾರ್ಟಿಂಗ್ ನಮಗೂ ಅಷ್ಟೇ, ಯಾರಿಗೂ ಮೊಬೈಲ್ ತೆಗೆದ ತಕ್ಷಣ ಮೊಬೈಲ್ ಯಾವ ಥರ ವರ್ಕ್ ಮಾಡೋದು ಅಂತ ಗೊತ್ತಾಗಲ್ಲ.
ಹೇಳಂಗ.
ಒಂದು ಆಮೇಲೆ ಕಲಿತಾ ಕಲಿತಾನೆ ಎಲ್ರಿಗೂ ಒಂದೊಂದೇ ವಿಷಯನ ತಿಳ್ಕೊಳ್ತಾ ಅಂತ ನಾವು ತಿಳ್ಕೊತೀವಿ ಅದ್ರ ಬಗ್ಗೆ.
ಸೊ ಅದೇನೆ ಏನಾಗುತ್ತೆ ಗೊತ್ತಾ, ಸೊ ಈ ತರ ಆದಾಗ more and more cashless transaction, secure transaction ಅಂತ ಆದ್ರೂ, ಬಟ್ ನಿಮ್ಮ ಈ ತರ ಆದಾಗ ಫಾರ್ ಎಕ್ಸಾಂಪಲ್ ಮೊಬೈಲ್ಸ್ ಅಲ್ಲಿ ನಿಮ್ಮ ಮೊಬೈಲ್ ಮೇಲೆ ನೀವು ಕಾಳಜಿ ಇಟ್ಕೋಬೇಕು, ಪಿನ್ ಅಥವಾ ಪ್ಯಾಟರ್ನ್ ಪ್ರೊಟೆಕ್ಟ್ ಮಾಡಬೇಕು, ಪ್ರತಿಯೊಂದು ಆ್ಯಪ್ಗೂ ಈ ತರ ಪೇಮೆಂಟ್ಸ್ ಆ್ಯಪ್, ಬ್ಯಾಂಕಿಂಗ್ ಆ್ಯಪ್ಸ್ಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು.
ಹೌದು, ಜಾಸ್ತಿ ಆಗುತ್ತೆ. ಹ್ಮ್ ಹ್ಮ್
ಯಾರಿಗೇನು ನೀವು ಮೊಬೈಲ್ ನಂಬರ್ ಆಗಲಿ ಅಥವಾ ನಿಮ್ಮ ಕಾರ್ಡ್ ನಂಬರ್ ಶೇರ್ ಮಾಡಬೇಡಿ, ಇಂಥದ್ದೆಲ್ಲ ಒಂದು ಚಿಕ್ಕ ಚಿಕ್ಕದು ನೀವು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಲೈಕ್ ನೀವು ಡೇ ಟು ಡೇ ಅಲ್ಲಿ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ.
ನಂಗೆ ಹೌದು, ನಂಗೆ ಇನ್ನೊಂದು ಡೌಟ್ ಇದೆ. ಈಗ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಆದ್ರೆ ನಮ್ಮ ಗೌರ್ಮೆಂಟಿಗೆ ಯಾವ ರೀತಿ ಒಂದು ಹೆಲ್ಪ್ ಆಗುತ್ತೆ ಅಂತ ನೋಡಿ. ಈಗ ದುಡ್ಡು ಕೊಟ್ಬಿಟ್ಟು ಮಾಡೋದಕ್ಕಿಂತ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಜಾಸ್ತಿ ಆದ್ರೆ ನನ್ನ ಪ್ರಕಾರ ನಾನೇನೋ ಅಂತ ತಿಳ್ಕೊಂಡಿದ್ದೀನಿ ಅಂತ ಫಸ್ಟ್ ಹೇಳ್ತೀನಿ, ಆಮೇಲೆ ನೀನು ಹೇಳು. ಫಸ್ಟು ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಜಾಸ್ತಿ ಆದ್ರೆ ಈಗ ಒಂದು ನೋಟ್ಗಳ ಸಂಖ್ಯೆ ನಾವು ಪ್ರಿಂಟ್ ಮಾಡ್ತಿದ್ದೀವಿ, ಅದು ಅಷ್ಟೊಂದು ಜಾಸ್ತಿ ಮಾಡಬೇಕಾಗಿರುವಂತ ಅವಶ್ಯಕತೆ ಇರಲ್ಲ. ನಮ್ಮ ಇಂಡಿಯಾದಲ್ಲಿ ಕ್ಯಾಶ್ ಅಲ್ಲೇ ತುಂಬಾ ಒಂದು ಟ್ರಾನ್ಸಾಕ್ಷನ್ ಆಗುತ್ತೆ. ಅದರಿಂದ ನಮ್ಮ ಇಂಡಿಯಾದವರು ನೋಟ್ ಪ್ರಿಂಟ್ ಅನ್ನ, ನೋಟನ್ನ ಕ್ಯಾಶ್ ಅನ್ನ ಪ್ರಿಂಟ್ ಅನ್ನು ಜಾಸ್ತಿ ಮಾಡಬೇಕು, ಅದಕ್ಕೂ ಕಾಸ್ಟು ಆಗುತ್ತೆ, ಅದರಿಂದ ಸೇವ್ ಮಾಡಬಹುದು.
ಮೋರ್ ರಿಲಯಂಟ್ ಆನ್ ಕ್ಯಾಶ್.
ಆ ಒಂದು ರೀಸನ್ ಇರ್ಬೋದಾ ಅಂತ ಅನ್ಸುತ್ತೆ.
ಹೌದು, ಒಂದು ರೀಸನ್ ಅದು. ಬಟ್ ಇದು ನಾನ್ ತಿಳ್ಕೊಂಡಿರೋ ಪ್ರಕಾರ ನೀನು ಬರೀ ಕ್ಯಾಶ್ ಅಲ್ಲಿ ಮಾಡಿದ್ರೆ ಅನ್ಅಕೌಂಟೆಡ್ ಟ್ರಾನ್ಸಾಕ್ಷನ್ಸ್ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್ okay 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 black money, okay okay okay.
ಯಾರಿಗೂ ಗೊತ್ತಿಲ್ಲದೆ ಇರೋಂಗೆ ಬ್ಲ್ಯಾಕ್ ಮನಿ ಅನ್ನೋದು ತುಂಬಾ ಬೆಳ್ಕೊಂಡು ಹೋಗುತ್ತೆ.
Hmm hmm hmm
ಬಟ್ ನೀನು ಒಂದ್ಸಲಿ ಆನ್ಲೈನ್ ಅಲ್ಲಿ ಅಥವಾ ಏನಾದ್ರು ಮಾಡಿದ್ರೆ it's accounted somewhere it will be accounted for.
ಮಾಡಿದೆ ಅಂದ್ರೆ transparent. Okay,
ಏನಕ್ಕೆ ಮಾಡಿದೆ, ಓಕೆ ಏನೋ 50 ರೂಪಾಯಿ ರೀಚಾರ್ಜ್ ಮಾಡಿದೆ, ಆ ರೀಚಾರ್ಜ್ ಮಾಡಿದೆ ಅಂತ ಅಕೌಂಟ್ ಆಗಿರುತ್ತೆ.
ಅಕೌಂಟ್ ಅಲ್ಲಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಸ್ವಲ್ಪ.
ಸೊ ನಿನ್ಗೆ ಅಕೌಂಟಬಿಲಿಟಿ, ಆ ಟ್ರಾನ್ಸ್ಪರೆನ್ಸಿ ಅನ್ನೋದು ತುಂಬಾ ಇರುತ್ತೆ ಇಲ್ಲಿ.
ಹೌದು
ನೀನು ಎಷ್ಟೋ ಬೇಗ ಬಿಟ್ಟು ಈಗ 1 ಲಕ್ಷ, 10 ಲಕ್ಷ, 15 ಲಕ್ಷ ಕೋಟಿಗಟ್ಟಲೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಎಗೇನ್ ನಿನ್ಗೆ ಎಲ್ಲೋ ಎಲ್ಲೋ ನೋಟಿಫೈ ಆಗುತ್ತೆ, ನೀನು ಪಾನ್ ನಂಬರ್ ಕೊಟ್ಟಿರ್ತೀಯಾ, ಎಗೇನ್ ನಿನ್ಗೆ ಅಲ್ಲಿ ರೆಡ್ ಫ್ಲಾಗ್ ಆಗುತ್ತೆ, ಹಂಗಿರುತ್ತೆ.
ಹೌದು ಹೌದು.
ಬಟ್ ನೀನು ಬರೀ ಕ್ಯಾಶ್ ಅಲ್ಲೇ ಮಾಡ್ತೀಯ ಅಂದ್ರೆ ನಿನಗೆ ಯಾವುದೇ ರೀತಿಯ ಇದಿರಲ್ಲ, ರಿಸ್ಟ್ರಿಕ್ಷನ್ಸ್ ಇರಲ್ಲ.
ಹ್ಮ್ ಹ್ಮ್ ಹೌದೌದು.
ಸೊ ಆ ಕಾರಣಕ್ಕೋಸ್ಕರ ನನ್ನ ಪ್ರಕಾರ ಕ್ಯಾಶ್ಲೆಸ್ ಅನ್ನೋದನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ, ನೋಡೋಣ ಯಾವ ರೀತಿ ಒಂದು Aadhaar Pay ಯಾವ ರೀತಿ ವರ್ಕ್ ಆಗುತ್ತೆ ನಮ್ಮ ಇಂಡಿಯಾದಲ್ಲಿ.
ಯಾವ ರೀತಿ ಅಂತ ಇನ್ನು ಈಗ ಹೇಳಿದ್ದಾರೆ, ಬಂದಿಲ್ಲ ಇನ್ನು.
ಈಗ ಇನ್ನೂ ಅದು ಬಂದಿಲ್ಲ ಇನ್ನು. ಈಗ ಸದ್ಯಕ್ಕೆ ನೀವು bhim app ಅನ್ನ ಯೂಸ್ ಮಾಡ್ಕೋತಾ ಇರಿ.
bhim ಅಥವಾ UPI,
ಇವೇ ನಿಮ್ಗೆ ಇದ್ರ ಬಗ್ಗೆ ಏನನ್ಸುತ್ತೆ, ಯಾವ ರೀತಿ ವರ್ಕ್ ಆಗ್ಬೋದು ಈ ಒಂದು Aadhaar pay ಅಂತ ಕೆಳಗಡೆ ಕಾಮೆಂಟ್ ತಿಳಿಸಿ.
Aadhaar pay.
ನಿಮ್ಗೆ ಏನಾದರೂ ಈ video ಇಷ್ಟ ಆಗಿದೆ ಅದಕ್ಕೆ ಲೈಕ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching video. Bye.